ಹಾಯ್ ಫ್ರೆಂಡ್ಸ್, Vasavi ವರ್ಲ್ಡ್ಸ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಉದ್ದಿನಬೇಳೆ ವಡೆ. ಇದು ಒಂದು ಪಾವು ಅಂದರೆ ಕಾಲು ಕೆ ಜಿ ಉದ್ದಿನಬೇಳೆ, ಒಂದು ಎರಡು ಸ್ಪೂನು ಅಕ್ಕಿ, ಯಾವುದಾದ್ರೂ ಅಕ್ಕಿ ಎರಡು ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಮೂರು ಸರಿ ತೊಳೆದ್ಬಿಟ್ಟು ಇದು ರೊಟ್ಟಿಗೇನೆ ಅಕ್ಕಿನೂ ಹಾಕ್ಬಿಟ್ಟು ಒಂದು ಫೈವ್ ಅವರ್ಸು ನೆನೆಸಿ ನಂತರ ರುಬ್ಬಿಟ್ಕೊಂಡು ರುಬ್ಕೋಬೇಕು. ಈ ಥರ ನೆನೆಸ್ಬೇಕು ಉದ್ದಿನಬೇಳೆನ. ಇದು ಇಡ್ಲಿ ಜೊತೆ ಮಾಡಿದಾಗ ಸಾಂಬಾರು ಚಟ್ನಿ ಇರುತ್ತೆ, ಈ ಉದ್ದಿನವಡೆಗೂ ಅದು ಸೂಟ್ ಆಗುತ್ತೆ. ಸೂಪ್ ಜೊತೆಗೂ ತಿನ್ಬೋದು. ಈ ಥರ ರುಬ್ಬಕ್ಕೆ ಹಾಕಬೇಕು. ಇದು ಎರಡು ಟೈಮ್ ಎರಡು ಸರಿ ರುಬ್ಕೋಬೇಕಾಗತ್ತೆ. ಜಾರಲ್ಲಾದರೆ, ಮಿಕ್ಸಿ ಜಾರಲ್ಲಾದರೆ ಈ ಥರ ಗಟ್ಟಿಗೆ ರುಬ್ಕೋಬೇಕು. ನೀರು ಜಾಸ್ತಿ ಹಾಕಬಾರ್ದು. ಇದು ಇಷ್ಟು ಇಷ್ಟು ತಿಕ್ನೆಸ್ ಇರಬೇಕು. ಸ್ವಲ್ಪ ರಫ್ ಇದ್ದರೂ ಪರವಾಗಿಲ್ಲ, ಪೂರ್ತಿ ನುಣ್ಣಗೇನು ರುಬ್ಬೋದು ಬೇಕಿಲ್ಲ, ಸ್ವಲ್ಪ ರಫ್ ಇದ್ದರೂ ಪರವಾಗಿಲ್ಲ. ಇದಕ್ಕೆ ಹೆಚ್ಚಿದ ಕೊತ್ತಂಬರಿ, ಹೆಚ್ಚಿದ ಮೆಣಸಿನ್ಕಾಯಿ, ಕಾಳು ಮೆಣಸು ಮತ್ತು ಜೀರಿಗೆ, ಹೆಚ್ಚಿದ ಹಸಿ ಶುಂಠಿ, ಹೆಚ್ಚಿದ ಹಸಿ ಶುಂಠಿ ಹಾಕಬೇಕು. ಆಮೇಲೆ ಹೆಚ್ಚಿದ ಕೊಬ್ಬರಿ, ಈ ಥರ ಎಲ್ಲ ಹಾಕಿದರೆ ಟೇಸ್ಟ್ ಬರುತ್ತೆ. ಹಸಿ ಶುಂಠಿ ಹಾಕಬೇಕಾಗುತ್ತೆ ಹೆಚ್ಚಿದ್ದು. ಇದನ್ನೆಲ್ಲ ಹಾಕಿ ಸ್ವಲ್ಪ ಸೋಡಾ ಹಾಕಬೇಕು, ಒಂದು ಕಾಲು ಚಿಟಿಕೆ ಅಷ್ಟೇ, ಒಂದು ಕಾಲು ಸ್ಪೂನ್ ಹಾಕಬೇಕು. ರುಚಿಗೆ ತಕ್ಕಷ್ಟು ಹಿಂಗೆ ಉಪ್ಪು ಹಾಕಬೇಕು. ಇದನ್ನು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಮಿಕ್ಸ್ ಮಾಡಿದ್ರೇ ಅದು ಒದಗಿ ಬರೋದು. ಉದ್ದಿನಬೇಳೆ ಹಿಟ್ಟು ಒದಗಿ ಬರುತ್ತೆ, ಹಗುರಕ್ಕಾಗ್ತವೆ ಉದ್ದಿನವಡೆ. ಈ ಥರ ಸ್ವಲ್ಪ ಕೈ ನೀರು ಹಚ್ಕೊಂಡು ಈ ಥರ ಮಾಡ್ಕೊಂಡು ಇಟ್ಕೊಂಡು ಕೈಯಲ್ಲಿ ಮಧ್ಯೆ ತೂತು ಮಾಡಿ ಈ ಥರ ಹಾಕಬೇಕು. ಎಣ್ಣೆ ಕಾದ್ಮೇಲೆ ಇದನ್ನು ಫಸ್ಟಿಗೆ ಅರ್ಧಂಬರ್ಧ ಬೇಯಿಸ್ಕೊಂಡು ತಕ್ಕೊಂಡು ಮತ್ತೊಂದು ಸರಿ ಬೇಯಿಸ್ಕೋಬೇಕಾಗತ್ತೆ. ಆವಾಗ ರೆಡ್ ಆಗುತ್ತೆ, ಚೆನ್ನಾಗಾಗ್ತವೆ. ಒಂದೇ ಸರಿಗೆ ಬೇಯಿಸೋದಕ್ಕಿಂತ ಅರ್ಧಂಬರ್ಧ ಬೇಯಿಸಿ ತಕ್ಕೊಂಬಿಟ್ಟು ಮತ್ತೊಂದು ಸರಿ ಎಲ್ಲ ಆದಮೇಲೆ ಮತ್ತೆ ಹಾಕ್ಕೊಂಡು ಬೇಯಿಸ್ಕೊಟ್ರೆ ಚೆನ್ನಾಗಿರುತ್ತೆ. ಎರಡು ಸರಿ ಕರೆದ್ರೆ ಚೆನ್ನಾಗಾಗುತ್ತೆ. ಇದಾಗಲಿ ಮೆಣಸಿನ್ಕಾಯಿ ಆಗಲಿ ಎರಡು ಸರಿ ಬೇಯಿಸಿದಾಗ ಅರ್ಧಂಬರ್ಧಕ್ಕೆ ತಕ್ಕೊಂಬಿಡ್ಬೇಕು, ಮತ್ತೊಂದು ಸರಿ ಬೇಯಿಸ್ಕೋಬೇಕು. ಎಣ್ಣೆಯಲ್ಲಿ ಕರ್ಕೊಂಡು ಮತ್ತೆ ಸರ್ವ್ ಮಾಡಿದರೆ ಸರೋಗುತ್ತೆ. ಈಗ ತೆಗಿಯೋದು ಈಗ ಒಂದು ಅರ್ಧಂಬರ್ಧ ಆಗಿರುತ್ತೆ. ಈಗ ಈ ಥರ ಬೆಳ್ಳಗಿದ್ದಂಗಲೇ ತಕ್ಕೊಬೇಕು. ಮತ್ತು ಮತ್ತೊಂದು ಸರಿ ಎಣ್ಣೆಯಲ್ಲಿ ಕರೆದು ಕೊಡಬೇಕು, ಚೆನ್ನಾಗಿರುತ್ತೆ. ಈ ಥರ ರಾತ್ರಿ ನೆನೆಸಿ ಬೆಳಗ್ಗೆ ಕೂಡ ಮಾಡ್ಬೋದು ಇಡ್ಲಿ ಜೊತೆಗೆ, ಚೆನ್ನಾಗಿರುತ್ತೆ. ಫೈವ್ ಟು ಸಿಕ್ಸ್ ಅವರ್ಸ್ ನೆನೆಸ್ಬೋದು, ಇಲ್ಲ ಫೈವ್ ಅವರ್ಸ್ ನೆನೆಸ್ಬೋದು ನೆನೆಸ್ಬೋದು ಉದ್ದಿನಬೇಳೆನ. ಅಕ್ಕಿ ಒಟ್ಟಿಗೆ ನೆನೆಸ್ಬಿಟ್ಟು ಒಂದೆರಡು ಸ್ಪೂನ್ ಹಾಕಿದರೆ ಚೆನ್ನಾಗಾಗುತ್ತೆ. ಅಕಸ್ಮಾತ್ ನೀರಾಯಿತು ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟು ಅಥವಾ ಹೋಳಿಗೆ ರವೆ ಹಾಕ್ಕೊಂಡು ರೆಡಿ ಮಾಡ್ಕೋಬೇಕಾಗತ್ತೆ ಹಿಟ್ಟನ್ನು.
ಆದಷ್ಟು ನೀರು ಕಡಿಮೆ ಹಾಕ್ಕೊಂಡು ಬೇಯಿಸ್ಕೋಬೇಕು, ಸೋಡಾ ಜಾಸ್ತಿ ಹಾಕಬಾರ್ದು. ಈ ಥರ ಎರಡನೇ ಟ್ರಿಪ್ಪಿಗೆ ಈ ಥರ ರೆಡ್ ಆಗುತ್ತೆ. ಫಸ್ಟ್ ಟ್ರಿಪ್ಪು ವೈಟ್ ಇದ್ದಂಗಲೇ ತೆಗೆದಿರ್ತೀವಿ. ಈ ಥರ ರೆಡ್ ಆದಮೇಲೆ ತೆಗೆದು ಸರ್ವ್ ಮಾಡ್ಬೋದು. ಈ ಬಿಸಿ ಇದ್ದಂಕ್ಲೆ ಬೇಕಾದ್ರೆ ಮೊಸರಿಗೆ ಹಾಕ್ಕೊಂಡು ಈ ಥರ ಮೊಸರಿಗೆ ಹಾಕ್ಕೊಂಡು ಮೊಸರಿಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕಲಸ್ಬಿಟ್ಟು ಈ ಥರ ಅದಕ್ಕೆ ಹಾಕ್ಬಿಟ್ಟು ಕೈ ಆಡಿ ಸ್ವಲ್ಪ ಕ್ಯಾರೆಟು ಸ್ವಲ್ಪ ಬೂಂದಿ ಕಾಳು ಹಾಕ್ಬಿಟ್ಟು ಕೊಡ್ಬೋದು. ಈ ಥರ ಇಡ್ಲಿ ಜೊತೆ ಆಮೇಲೆ ವಡೆ, ಸಾಂಬಾರು, ಚಟ್ನಿ, ಇದು ಮೊಸರು ವಡೆ ಈ ಥರ ರೆಡಿ ಆಯಿತು. ಇದು ಬೆಳಗಿನ ತಿಂಡಿಗೆ ಚೆನ್ನಾಗಿರುತ್ತೆ, ಸಾಯಂಕಾಲ ತಿಂಡಿಗೂ ಚೆನ್ನಾಗಿರುತ್ತೆ. ಎಲ್ಲರೂ ಇಷ್ಟಪಡ್ತಾರೆ ಇಡ್ಲಿ ಜೊತೆ ಮಾಡಿದಾಗ. Thank you for the watch.